Lankeshwara Ravana, ಎಲ್ಲ ಬ್ರಹ್ಮಾಂಡ ತಂಡೋಪ ಚಂಡಾಡಬಲ್ಲ ಗಂಡದಯ ಗಂಡನ ಗಂಡನಾದ ಪ್ರಚಂಡ ರಾವಣ. ಆಹಾ! ನಮ್ಮ ತಾಯಿ ಹಲವಾರು ದಿನಗಳಿಂದ ದೀರ್ಘ ತಪಸ್ಸಿನಲ್ಲಿ ಕುಳಿತುಕೊಂಡಿದ್ದಾರೆ. ಹೋಗಿ ಮಾತಾಡಿಸಿಕೊಂಡು ಬರುತ್ತೇನೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಯ್ಯೋ,
ಮಹಾರಾಣಿ, ನಮಸ್ಕಾರ.
ಏನೋ ಏನೋ ಅವ್ರು ಇದು ಅನ್ಕೊಂಡಿದ್ದಿಲ್ಲ.
ನೀವು ಹಲವು ದಿನಗಳ ಕಾಲ ಉಪವಾಸ ತಪಸ್ಸು ಮಾಡುತ್ತಿದ್ದೀರಾ. ನಿಮ್ಮ ದೇಹ ಕ್ಷೀಣವಾಗುತ್ತದೆ, ನಿಮಗೆ ಆಯಾಸವಾಗುತ್ತದೆ. ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ.
ಮಾಲಿನಿ, ನನ್ನ ದೇಹದ ತೊಂದರೆಗಿಂತ ನನಗೆ ಅಶಾಂತಿ ಹೆಚ್ಚಾಗುತ್ತಿದೆ. ಲಂಕಾಪುರದಲ್ಲಿ ಅಶಾಂತಿ ಹೆಚ್ಚಾಗುತ್ತಿದೆ. ನನ್ನ ದೇಹದ ತೊಂದರೆಗಿಂತ ನನಗೆ ಹೆಚ್ಚು ದುಃಖ ಇದೆ. ಲಂಕಾಪುರದಲ್ಲಿ ಅಶಾಂತಿ ಹೆಚ್ಚಾಗುತ್ತಿದೆ. ರಾಕ್ಷಸ ವಂಶದ ಕಲ್ಯಾಣಕ್ಕಾಗಿ ಒಂದು ಶಾಂತಿ ಯಜ್ಞ ಮಾಡಬೇಕಾಗಿದೆ. ಆದರೆ
ಆದರೆ ಏನು ಮಹಾರಾಣಿ?
ಆ ಯಜ್ಞ ಯಶಸ್ವಿಯಾಗಲು ಸ್ವಯಂ ಮಹದೇವನ ಆತ್ಮಲಿಂಗ ಬೇಕು. ಮಹದೇವನ ಆತ್ಮಲಿಂಗವನ್ನು ಭೂಮಿಯಲ್ಲಿ ಸ್ಥಾಪನೆ ಮಾಡಿದರೆ ಮಾತ್ರ ನಮ್ಮ ವಂಶಕ್ಕೆ ಶೌರ್ಯ, ಪರಾಕ್ರಮ, ವಿಜಯ ದೊರೆಯುತ್ತದೆ.
ಓ ಹೌದಾ?
ಮಾತೃದೇವರಿಗೆ ನಮಸ್ಕಾರಗಳು.
ತಥಾಸ್ತು.
ಅಮ್ಮ, ನಿಮ್ಮ ದೀರ್ಘ ತಪಸ್ಸು ಕಂಡು ನನ್ನ ಹೃದಯ ಬೆಂದಿಸಿ ಹೋಗುತ್ತಿದೆ. ನಿಮ್ಮ ಬಯಕೆಯನ್ನು ಹೇಳಿ, ನಾನು ಈಡೇರಿಸುತ್ತೇನೆ.
ಮಗನೇ, ನಿನ್ನ ಶೌರ್ಯ ಪರಾಕ್ರಮ ಈ ಲೋಕಕ್ಕೆ ತಿಳಿದಿದೆ. ನೀನು ಒಬ್ಬ ಶ್ರೇಷ್ಠ ಶಿವಭಕ್ತ. ನನ್ನ ಬಯಕೆ ಒಂದೇ, ಮಹದೇವನ ಆತ್ಮಲಿಂಗವನ್ನು ಲಂಕೆಗೆ ತಂದುಕೊಡು. ಮಹದೇವನ ಆತ್ಮಲಿಂಗವನ್ನು ಲಂಕೆಯಲ್ಲಿ ಸ್ಥಾಪನೆ ಮಾಡಿದರೆ ಮಾತ್ರ ನಮ್ಮ ವಂಶಕ್ಕೆ ದೇವರ ಅನುಗ್ರಹ ದೊರೆಯುತ್ತದೆ.
ಅಮ್ಮ, ಇದು ನನ್ನ ಪ್ರಾಣದ ಪ್ರತಿಜ್ಞೆ. ನಾನು ಕೈಲಾಸಕ್ಕೆ ಹೋಗಿ ಪರಮೇಶ್ವರನನ್ನು ಮೆಚ್ಚಿಸಿ ಆತ್ಮಲಿಂಗವನ್ನು ತಂದೇ ತರುತ್ತೇನೆ.
ಮಗನೇ, ಎಚ್ಚರಿಕೆಯಿಂದ ಇರು. ಮಹದೇವನ ಆತ್ಮಲಿಂಗವನ್ನು ನೆಲಕ್ಕಿಟ್ಟರೆ ಅದು ಅಲ್ಲಿಯೇ ಶಾಶ್ವತವಾಗಿ ಉಳಿದು ಬಿಡುತ್ತದೆ. ಮಹದೇವನ ಆತ್ಮವನ್ನು ಆತ್ಮಲಿಂಗವನ್ನು ಲಂಕೆಗೆ ತಂದುಕೊಡು. ಇದೇ ನನ್ನ ಬಯಕೆ.
ಅಮ್ಮ, ನಿಮ್ಮ ಆಶೀರ್ವಾದ ಮತ್ತು ಮಹಾದೇವರ ಕೃಪೆ ಇರುವವರೆಗೂ ನನಗೆ ಯಾವುದೇ ಆತಂಕ ಬರುವುದಿಲ್ಲ. ನನ್ನ ಆಶೀರ್ವಾದ ಮಾಡಿ ಕಳಿಸಿಕೊಡಿ.
ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.
ಧನ್ಯವಾದ ತಾಯಿ.
ಅಯ್ಯೋ, ಇರೇ ಬಿಡು. ಶಿವನ್ ಬರ.
ಏನು ಅಲ್ಲಿ ಬಂದು ಕಾಸ್ಟ್ಯೂಮ್ ಹಾಕೊಂಡ್ರಪ್ಪ, ಅಲ್ಲಿ ಬಂದು costume ಹಾಕೊಂಡ್ರು.
ravana ಬರುತ್ತಿದ್ದಾನೆ. ತಡಿ ತಡಿ, ಮಾಡುತ್ತೀನಿ. ನಿಲ್ಲು ನಿಲ್ಲು.
ಓ ನಾರದಮುನಿಗಳೇ, ನಾರದಮುನಿಗಳೇ, ನಮೋ ನಮಃ.
ನಮಸ್ಕಾರಗಳು. ಯಾರು ನೀನು?
ನಾನು ravana.
ರಾವಣನೇ?
ಹೌದು ನಾರದಮುನಿಗಳೇ.
ಏನು ನಿನ್ನ ಅವತಾರ, ಏನು ನಿನ್ನ ವೇಷಭೂಷಣ? ಮದುವೆ ಬೇರೆ ಆಗಿಲ್ಲ.
ನಾರದಮುನಿಗಳೇ, ನಮ್ಮ ತಾಯಿ ಆಸೆಯಂತೆ ಆತ್ಮಲಿಂಗವನ್ನು ಪಡೆದುಕೊಳ್ಳಲು ತಪಸ್ಸು ಮಾಡಲು ಹೋಗುತ್ತಿದ್ದೇನೆ.
ಹೌದಾ, ಶುಭವಾಗಲಿ.
ಧನ್ಯವಾದಗಳು.
ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ.
ಬನಲಮ್ಮನ.
ಪಾರ್ವತಿ ಪರಮೇಶ್ವರರಿಗೆ ನಮಸ್ಕಾರಗಳು.
ಅಯ್ಯೋ, ಇನ್ನು ಚಾಮುಂಡೇಶ್ವರಮ್ಮ.
ಭೂಲೋಕದಲ್ಲಿ ಏನು ನಡೆಯುತ್ತಿದೆ ನಿಮಗೆ ತಿಳಿದಿದೆಯೇ ತಾಯಿ?
ಏನು ನಾರಾಯಣ?
ರಾವಣನು ಹಲವಾರು ವರ್ಷಗಳಿಂದ ಲಂಕೇಶ್ವರನಲ್ಲಿ ತಪಸ್ಸಿನಲ್ಲಿ ಕುಳಿತಿದ್ದಾನೆ.
ಏನಕ್ಕಾಗಿ ತಪಸ್ಸು ಮಾಡುತ್ತಿದ್ದಾರೆ ravana?
ಅವನಿಗೆ ಮಹಾಶಿವನದ ಆತ್ಮಲಿಂಗವನ್ನು ಬಯಸಲು ಕೋರುತ್ತಿದ್ದಾನೆ ತಾಯಿ.
ಹೌದೇ ನಾರಾಯಣ?
ಹೌದು ತಾಯಿ. ಹೇಗಾದರೂ ಮಾಡಿ ಆ ಮಹಾಶಿವನದ ಆತ್ಮಲಿಂಗವನ್ನು ತಡೆಯ ತಡೆಯಲೇಬೇಕು ತಾಯಿ.
ಹಾಗೇ ಆಗಲಿ, ಶುಭವಾಗಲಿ ನಾರಾಯಣ.
ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ.
ರಾವಣನ ತಪಸ್ಸು ನಿಜವಾಗಿಯೂ ಸಾರ್ಥಕವಾಗಿದೆ.
ನಾರಾಯಣ.
ಅವನಿಗೆ ಕೃಪೆ ತೋರಿಸಲು ಸಮಯ ಬಂದಿದೆ.
ravana ನಗಿತವನೆ.
ಓ ತಂದೆ, ಪ್ರತ್ಯಕ್ಷನಾದ ಪಾರ್ವತಿ ಪರಮೇಶ್ವರಿಗೆ ನಮೋ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಪಾರ್ವತಿ ಪರಮೇಶ್ವರಿಗೆ ನಮೋ ನಮಃ. ಹರ ಹರ ಮಹಾದೇವ ಶಂಭೋ ಶಂಕರ.
ಶುಭವಾಗಲಿ ನಾರಾಯಣ. ravana.
Same ನಾ ravana ಥರನೇ ಅವನು.
ಸ್ವಾಮಿ, ಸ್ವಾಮಿ,
ಶಿವನು.
ನಾನು ನಿಮ್ಮ ತಪ ನಿಮ್ಮ ಕುರಿತು ತಪಸ್ಸು ಮಾಡಲು ಬಂದಿದ್ದೇನೆ. ನನ್ನ ತಾಯಿಯ ಬಯಕೆಯಂತೆ ಲಂಕೆಯಲ್ಲಿ ನಿಮ್ಮ ಆತ್ಮಲಿಂಗವನ್ನು ಪ್ರತಿಷ್ಠ- ಪ್ರತಿಷ್ಠಾಪಿಸಬೇಕೆಂಬುದು ನನ್ನ ಆಸೆ. ದಯಮಾಡಿ ನಿಮ್ಮ ಆತ್ಮಲಿಂಗವನ್ನು ನೀಡಿ.
ಓ ravana, ನಿನ್ನ ಅಹಂಕಾರ ಎಲ್ಲರಿಗೂ ತಿಳಿದಿದೆ. ಮಹಾದೇವನ ಆತ್ಮಲಿಂಗವನ್ನು ಪಡೆದು ಏನು ಮಾಡುವೆಯೋ ದೇವರಿಗೆ ಗೊತ್ತು.
ನಂದಿ, ನಾನು ಪರಮ ಶಿವನ ಪರಮ ಭಕ್ತ. ಅಹಂಕಾರದಿಂದ ಅಲ್ಲ, ನನ್ನ ಭಕ್ತಿಯಿಂದಲೇ ಆತ್ಮಲಿಂಗವನ್ನು ಬೇಡುತ್ತಿರುವೆ. ಆತ್ಮ ನನ್ನ ಭಕ್ತಿಯಿಂದಲೇ ಆತ್ಮಲಿಂಗವನ್ನು ಬೇಡುತ್ತಿರುವೆ.
ರಾ- ಓ ದಶಮುಖ ravana, ನಿನ್ನ ಬ- ನಿನ್ನ ತಪಸ್ಸು ನನಗೆ ಸಂತೋಷವಾಯಿತು. ನಿನಗೆ ಈ ಆತ್ಮಲಿಂಗವನ್ನು ಕೊಡುತ್ತೇನೆ. ಆದರೆ ಒಂದು ನಿಯಮ, ಇದನ್ನು ನೆಲಕ್ಕಿಟ್ಟರೆ ಅದು ಶಾಶ್ವತವಾಗಿ ಅಲ್ಲೇ ಪ್ರತಿಷ್ಠಾಪಿತವಾಗುತ್ತದೆ, ಮತ್ತೆ ಎತ್ತಲಾಗುವುದಿಲ್ಲ.
ಸ್ವಾಮಿ, ನಿಮ್ಮ ಆಜ್ಞೆಯಂತೆ ತ- ಲಂಕೆಗೆ ತಲುಪುವವರೆಗೂ ಆತ್ಮಲಿಂಗವನ್ನು ಎಂದೂ ಕೈಬಿಡುವುದಿಲ್ಲ. ನಿಮ್ಮ ಆಜ್ಞೆಯನ್ನು ತ- ಸದಾ ಪಾಲಿಸುತ್ತೇನೆ.
ತೆಗೆದು ತೆಗೆದುಕೋ ravana ಈ ಆತ್ಮಲಿಂಗವನ್ನು.
ಹರ ಹರ ಮಹಾದೇವ ಶಂಭೋ ಶಂಕರ.
ಹೋಗಿ ಬಾ ravana, ಹೋಗಿ ಬಾ ravana, ನಿನ್ನ ಭಕ್ತಿ ಲೋಕಕ್ಕೆ ಮಾದರಿಯಾಗಲಿ.
ಓಂ ನಮಃ ಶಿವಾಯ. ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ.
ಶುಭವಾಗಲಿ ravana.
ಮಿತ್ರರೇ, ರಾವಣನು ಶಿವನ ಆತ್ಮಲಿಂಗವನ್ನು ಪಡೆದಿದ್ದಾನೆ. ಮಿತ್ರರೇ, ರಾವಣನು ಶಿವನ ಆತ್ಮಲಿಂಗವನ್ನು ಪಡೆದಿದ್ದಾನೆ. ಅದು ಲಂಕೆಗೆ ತಲುಪಿದರೆ ಅವನ ಶಕ್ತಿ ಅಸೀಮವಾಗುತ್ತದೆ.
ಹೌದು, ಅವನ ಅಹಂಕಾರ ಇನ್ನಷ್ಟು ಹೆಚ್ಚುತ್ತದೆ, ಲೋಕ ಸಮತೋಲನ ಕದಡುತ್ತದೆ. ಆತ್ಮಲಿಂಗವನ್ನು ಲಂಕೆಗೆ ಹೋಗದಂತೆ ತಡೆಗಟ್ಟಬೇಕು, ಇಲ್ಲದಿದ್ದರೆ ಎಲ್ಲರಿಗೂ ಅನಾಹುತ.
ಯಾರು ಈ ಕಾರ್ಯಕ್ಕೆ ಯೋಗ್ಯ?
ಗಣೇಶನೇ ಸೂಕ್ತ. ಅವನ ಬುದ್ಧಿ ತಂತ್ರ ಎಲ್ಲರಿಗೂ ಪರಿಚಿತ. ಅವನು ಬಾಲಕ ರೂಪದಲ್ಲಿ ತೋರಿ ರಾವಣನನ್ನು ಮೋಸಗೊಳಿಸಲಿ. ಓ ಗಣೇಶ, ಗಣೇಶ!
ಗಣೇಶ, ಗಣೇಶ. ರಾವಣನು ಶಿವನ ಆತ್ಮಲಿಂಗವನ್ನು.
ಪಡೆದಿದ್ದಾನೆ. ಅದು ಲಂಕೆಗೆ ತಲುಪಿದರೆ ಅವನ ಶಕ್ತಿ ಅಸೀಮವಾಗುತ್ತದೆ.
ಹೌದು, ಅವನ ಅಹಂಕಾರ ಇನ್ನಷ್ಟು ಹೆಚ್ಚುತ್ತದೆ. ಲೋಕ ಸಮತೋಲನ ಕದಡುತ್ತದೆ. ಆ ಆತ್ಮಲಿಂಗವನ್ನು ಲಂಕೆಗೆ ಹೋಗದಂತೆ ತಡೆಗಟ್ಟಬೇಕು, ಇಲ್ಲದಿದ್ದರೆ ಎಲ್ಲರಿಗೂ ಅನಾಹುತ.
ಸರಿ, ಆದರೆ ನಿಮ್ಮ ಚಿಂತನೆಯನ್ನು ನಾನು ಬಗೆಹರಿಸುತ್ತೇನೆ. ನಾನು ಬಾಲಕ ರೂಪದಲ್ಲಿ ಹೋಗಿ ರಾವಣನ ಎದುರಿಗೆ ಅವನ ಆತ್ಮಲಿಂಗವನ್ನು ನನ್ನ ಕೈ ಕೊಡುವಂತೆ ಮಾಡುತ್ತೇನೆ.
ಅವ್ರು ಮಾತಾಡೋದೇನು ಕೇಳಿಸಲ್ಲ, ಇವರು ಇಲ್ಲಿ ಜೋರಾಗಿ ಮಾತಾಡ್ತಾವ್ರೆ ಕುತ್ಕೊಂಡು.
ಒಮ್ಮೆ ಭೂಮಿಗೆ ಕೆಳವಾದರೆ ಶಾಶ್ವತವಾಗಿ ಉಳಿಯುತ್ತದೆ.
ಗಣೇಶ, ನಿನ್ನ ಕಾರ್ಯದಿಂದಲೇ ಈ ಲೋಕ ರಕ್ಷಿತವಾಗುತ್ತದೆ. ಹೋಗಿ ಬಾ ಕಂದ.
ಲಂಕೆಗೆ ತಲುಪುವಲ್ಲಿ ಸಂಜೆ ಆಗುತ್ತಿದೆಯಲ್ಲ, ಸಾಯಂಕಾಲ ಸಂಧ್ಯಾ ವಂದನೆಗೆ ಸಮಯ ಆಸನವಾಗುತ್ತಿದೆ. ಈಗ ನಾನು ಸಂಧ್ಯಾ ವಂದನೆ ಮಾಡಲೇಬೇಕು. ಆದರೆ ಕೈಯಲ್ಲಿ ಆತ್ಮಲಿಂಗವಿದೆ. ಯಾರ ಬಲಿ ಕೊಡಲಿ, ಏನು ಮಾಡಲಿ? ನೋಡವ, ದಾರಿಯಲ್ಲಿ ಯಾರಾದರೂ ಕಾಣಿದರೆ ಅವರ ಬಳಿ ಲಿಂಗವನ್ನಿಟ್ಟು ನಾನು ಸಂಧ್ಯಾ ವಂದನೆಗೆ ಹೋಗುತ್ತೇನೆ. ಓ, ಅಲ್ಲೊಬ್ಬ ಬಾಲಕ ಬರುತ್ತಿದ್ದಾನೆ. ಆ ಬಾಲಕನ ಸಹಾಯ ಕೇಳಿದರೆ ಹೋಯಿತು. ಓ ಬಾಲಕ, ಓ ಬಾಲಕ, ನಿಲ್ಲು ನಿಲ್ಲು.
ಏನು?
ಕಂದ, ನನಗೆ ಒಂದು ಸಹಾಯ ಬೇಕಾಗಿತ್ತು. ನಿನ್ನ ಹೆಸರೇನು?
ನನ್ನ ಹೆಸರು ಗಣಪ.
ಓ, ಚೆನ್ನಾಗಿದೆ. ನಿಮ್ಮ ತಂದೆ ಹೆಸರು?
ನಮ್ಮ ತಂದೆ ಹೆಸರು ಶಿವಪ್ಪ.
ಓ, ಮಹಾದೇವರ ಹೆಸರೇ.
ನನ್ನ ಕರೆದ ಕಾರಣವೇನು?
ಕಂದ, ನನಗೊಂದು ಸಹಾಯ ಬೇಕಾಗಿತ್ತು. ಈ ಆತ್ಮಲಿಂಗವನ್ನು ನಿನ್ನ ಬಳಿ ಇಟ್ಟು ಸ್ವಲ್ಪ ಸಂಧ್ಯಾವಂದನೆ ಮಾಡಿ ಬರುತ್ತೇನೆ.
ಆದರೆ ನಿಮ್ಮ ಹೆಸರೇನು?
ನನ್ನ ಹೆಸರು ರಾವಣ ಅಂತ.
ರಾವಣನ?
ಹೆದರಬೇಡ, ಹೆದರಬೇಡ ಕಂದ, ನಾನು ನಿನಗೆ ಏನೂ ತೊಂದರೆ ಕೊಡೋದಿಲ್ಲ. ಆ ಲಿಂಗವನ್ನು ನಿನ್ನ ಬಳಿಯೇ ಇಟ್ಟುಕೋ, ಸಂಧ್ಯಾವಂದನೆ ಮಾಡಿ ಬರುತ್ತೇನೆ.
ಸರಿ, ಆದರೆ ಹೆಚ್ಚು ಹೊತ್ತು ಹಿಡಿದುಕೊಳ್ಳುವಂತ ಹಿಡಿದುಕೊಳ್ಳುವುದಿಲ್ಲ. ಮೂರು ಬಾರಿ ಕರೆಯುವ ಕರೆಯುವಷ್ಟರಲ್ಲಿ ನೀನು ಬಾರದಿದ್ದರೆ ನೆಲಕ್ಕಿಡುತ್ತೇನೆ.
ಬಾಲಕ, ಮೂರು ಬಾರಿ ಬೇಕಾಗಿಲ್ಲ ನನಗೆ, ಒಂದು ಬಾರಿ ಕರೆದ್ರೆ ಬರುತ್ತೇನೆ. ಆದರೆ ಒಂದು ಮುಖ್ಯ ಒಂದು ಮುಖ್ಯ ಸಂಗತಿ, ಆತ್ಮಲಿಂಗವನ್ನು ಯಾವುದೇ ಕಾರಣಕ್ಕೂ ನೆಲಕ್ಕೆ ಮಾತ್ರ ಇಡಬೇಡ.
ಸರಿ, ಆಗಲೇ ಆಗಲಿ.
ಆಯ್ತು ಕಂದ, ಶುಭವಾಗಲಿ.
ಓ ರಾವಣ,
ಸೂರ್ಯದೇವಾಯ ನಮಃ.
ಓ ರಾವಣ,
ಓ ಬಾಲಕ, ಬಂದ ಬಂದ.
ಓ ರಾವಣ, ನೆಲಕ್ಕಿಟ್ಟೆ ಇಟ್ಟೆ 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 ಇಟ್ಟೆ.
ಬೇಡ ಬೇಡ, ಇಡಬೇಡ ಇಡಬೇಡ. ಓ, ಆತ್ಮಲಿಂಗವನ್ನು ನೆಲಕ್ಕೆ ಇಟ್ಟೇ ಬಿಟ್ಟವಲ್ಲ. ಓ ಸೀತೆ ಯಾವನೇ, ನಾನು ಇವರ ಆತ್ಮಲಿಂಗವನ್ನು ಏನು ಮಾಡಿದೆ? ನಾನು ಆತ್ಮಲಿಂಗ ಬದುಕಿದವಲ್ಲ, ಆತ್ಮಲಿಂಗ ಬದುಕಿದವಲ್ಲ. ಏ ಬಾಲಕ, ಏನು ಮಾಡಲಿ? ಮಹಾದೇವ, ಏನು ಮಾಡಲಿ ಬೇಗ?
ravana, ನಿನ್ನ ಭಕ್ತಿ ನನಗೆ ಪ್ರಿಯ. ಆದರೆ ಲಿಂಗ ಇಲ್ಲೇ ಶಾಶ್ವತವಾಗುತ್ತದೆ. ನಿನ್ನ ಭಕ್ತಿಯನ್ನು ಇತಿಹಾಸ ಸದಾಕಾಲ ಸ್ಮರಿಸುತ್ತದೆ. ಶುಭವಾಗಲಿ.
ಹಾಗೆ ಆಗಲಿ ತಂದೆ, ನಿಮ್ಮ ಮಾತನ್ನು ಸದಾ ಪಾಲಿಸುತ್ತೇನೆ. ಹರ ಹರ ಮಹಾದೇವ ಶಂಭೋ ಶಂಕರ.